ಮಾಜಿ ಸಚಿವರು ಎ ಬಿ ಪಾಟೀಲ್ ಹಾಗೂ ಮಾಜಿ ಸಂಸದ ರಮೇಶ್ ಕತ್ತಿ ಇವರ ಬಣದ ಹುಕ್ಕೇರಿ ತಾಲೂಕಾ ಸ್ವಾಭಿಮಾನಿ ಪೆನಲದ ಹದಿನೈದು ಅಭ್ಯರ್ಥಿಗಳ ಪ್ರಚಾರ ಸಭೆಯು ಕೇಸ್ತಿ ಗ್ರಾಮದಲ್ಲಿ ಭರ್ಜರಿವಾಗಿ ನಡೆಯಿತು. ಜನ ಅಪಾರ ಸಂಖ್ಯೆಯಲ್ಲಿ ಸೇರಿದ ಹಿನ್ನೆಲೆಯಲ್ಲಿ ಈ ಸಭೆಯು ಅತಿ ಯಶಸ್ವಿಯಾಗಿ ಜರುಗಿತು. ಈ ಒಂದು ಸಭೆಯಲ್ಲಿ ಮಾಜಿ ಸಂಸದ ರಮೇಶ್ ಕತ್ತಿ ಹಾಗೂ ಯುವ ನಾಯಕ ಹಾಗೂ ಅಭ್ಯರ್ಥಿಯಾದಂಥ ವಿನಯ್ ಗೌಡ ಪಾಟೀಲ್ ಇವರು ಭಾಗವಹಿಸಿ ಮತಯಾಚನೆ ಮಾಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಶಿವಾನಂದ್ ವಾಣಿ, ಕಾಡಗೌಡ ಪಾಟೀಲ್, ಬಾಳು ಮೆಕ್ಕಳ್ಕಿ, ರಮೇಶ್ ಬಾಡ್ಕರ್, ಈಶ್ವರ್ ಕಂಕನವಾಡಿ, ನಾಗೇಶ್ ಸಂಕಣ್ಣವರ್, ಮಂಜು ಸತ್ನಾಯ್ಕ್, ಅದೇ ರೀತಿ ಶಿವಶಂಕರ್ ಬಾಡ್ಕರ್, ವಸಂತ್ ಮೆಕ್ಕಳ್ಕಿ, ಕಲ್ಲಪ್ಪ ಯಾದಗುಡಿ, ದುಂಡಪ್ಪ ಬಾಡ್ಕರ್, ಶಂಕರ್ ಭೈರವಾಡಿ, ರಾಮಗೌಡ ಪಾಟೀಲ್, ನಾನಗೌಡ ಪಾಟೀಲ್, ದುಂಡಪ್ಪ ಮೆಕ್ಕಳ್ಕಿ, ಗಂಗಾಧರ್ ಕಂಕನವಾಡಿ, ಮಲಗೌಡ ಪಾಟೀಲ್, ಅಣ್ಣಗೌಡ ಪಾಟೀಲ್, ಚಂದ್ರಕಾಂತ್ ಯಲಗೌಡನವರ್, ಅಜಿತ್ ಕಗ್ಗೋಡಿ, ವಿಠಲ್ ಕಂಕನವಾಡಿ ಹಾಗೂ ಮಾಜಿ ಸೈನಿಕರ ಸಂಘದ ಪದಾಧಿಕಾರಿಗಳು, ಗ್ರಾಮಸ್ಥರು, ಮತದಾರರು, ಎ ಬಿ ಪಾಟೀಲ್ ಅಭಿಮಾನಿಗಳು ಮತ್ತು ರಮೇಶ್ ಕತ್ತಿಯವರ ಅಭಿಮಾನಿಗಳು ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಶಿವಶಂಕರ್ ಬಾಡ್ಕರ್ ಇವರು ಸ್ವಾಗತಿಸಿದರು. ಅಣ್ಣಗೌಡ ಪಾಟೀಲ್ ಪ್ರಾಸ್ತಾವಿಕವಾಗಿ ಮಾತನಾಡಿ ವಂದಿಸಿದರು. TEJ PRABHU NEWS, ಕೇಸ್ತಿ.
ಎಲ್ಲರಿಗೂ ಧನ್ಯವಾದ ಹಾಗೂ ಅಜಿತ್ ಕಬಡ್ಡಿ, ಅಜಿತ್ ಕಬಡ್ಡಿ, ಅಜಿತ್ ಕಬಡ್ಡಿ ಪ್ರಸಾದ್ ಪಾಟೀಲ್ ಮಾಡಬೇಕಾಗಿದೆ.
ಯಾಕಪ್ಪ ಅಂದ್ರೆ ಇವತ್ತ ಬೇಕಾದ ಹೇಳ್ತಾರೆ, ಏ ಅವ್ರು ಹಂಗ್ ಮಾಡಿದ್ರು, ಕತ್ತಿ ಒಳಗ್ ಮಾಡಿದ್ರು, ಹಂಗ್ ಮಾಡಿದ್ರು, ಹಿಂಗ್ ಮಾಡಿದ್ರು. ಇವತ್ತು ಜೊಲ್ಲೆ ಸಾವುಕಾರಿಗೆ ಒಂದೇ ಒಂದು ಸವಾಲ್ ಐತಿ. ಆರ್ನೂರು ಕೋಟಿ ರೂಪಾಯಿ ತೆಗೆದ್ರು ನಮ್ಗಿಂತನೂ ಶುಗರ್ ಫ್ಯಾಕ್ಟ್ರಿ ಅರ್ಧಕ್ಕರ್ಧ ಕಡಿಮೆ ಐತಿ, ಮೂರುವರೆ ಸಾವಿರ ಕೃಷಿಗೆ ಐತದ. ಅಲ್ಲಿ ಹನ್ನೆರಡು ಸಾವಿರ ಹನ್ನೆರಡು ನೂರು ಕೋಟಿ ರೂಪಾಯಿ ಸಾಲ ಮಾಡಿದ್ದಾರೆ. ಇದು ಯಾಕಪ್ಪ ಈ ನಮ್ಮ ಅಂದಾಜಷ್ಟು ಫ್ಯಾಕ್ಟ್ರಿ ಇಲ್ಲದಂತ ಫ್ಯಾಕ್ಟ್ರಿಗೆ ಹನ್ನೆರಡು ನೂರು ಕೋಟಿ ರೂಪಾಯಿ ಇವ್ರು ಸಾಲ ತೋರಿಸ್ತಾರು. ಎಲ್ಲಿಂದ ಬಂತು ಅದ, ಹೆಂಗೆ ಬಂತು? ಇಲ್ಲಿ ಮೂರುವರೆ ಸಾವಿರ ಇದ್ದಂತ ಕೆಪಾಸಿಟಿ ಇದ್ದಂತ ಇವತ್ತು ಹತ್ತು ಸಾವಿರ ಮಾಡಿದಾರೆ. ಒಂದು ಮೆಗಾವಾಟ್ ಇದ್ದಂತ ಕೋಶನ ಇವತ್ತು ಐವತ್ನಾಲ್ಕು ಕೋಶ ಐವತ್ನಾಲ್ಕು ಮೆಗಾವಾಟ್ ಮಾಡಿದಾರ. ಇಥನಾಲ್ ಪ್ಲಾಂಟ್ ಹೊಸದ್ ಮಾಡಿದಾರ. ಇಷ್ಟೆಲ್ಲ ಇರ್ತ ಪೈಕಿ ಈ ತರ ಮತ್ತೆ ಯಾವ ರೈತರದ ಇನ್ನೂವರೆಗೆ ಗೋಕಾಕದವ್ರ ಫ್ಯಾಕ್ಟ್ರಿಯಾಗ ಯಾವ ರೈತದ ರೊಕ್ಕ ಮುಗಿಸಿಲ್ಲ. ಮುಗಿಸಿದ್ರೆ ಇವತ್ತು ನೀವು ಯಾರು ಬೇಕಾದ್ರೂ ಹೇಳ್ರಿ, ನಾ ಅದಕ್ಕೆ ಕೇಳಕ್ ಗಟ್ಟಿದ್ದೇನೆ. ನಾನು ಏನು ಕೇಳ್ತಾರೆ ಕೇಳ್ರಿ, ನಾನು ಗಟ್ಟಿದ್ದೇನೆ. ಯಾರು ಮುಗಿಸಿದಾರ ಅನ್ನೋದು ಕೂಡ ಲಿಸ್ಟ್ ಕೊಡೋದ್ರೂ ಕೊಡಕ್ ನಾವು ತಯಾರಿದ್ದೇವೆ. ಆ ತರ ಇಲ್ಲಿವರೆಗೆ ನಮ್ಮ ಶುಗರ್ ಫ್ಯಾಕ್ಟ್ರಿ ಹಿಸ್ಟ್ರಿ ಒಳಗ ಯಾವ ಒಂದು ರೈತದ ಆರು ಮೂವತ್ತೈದು ವರ್ಷ ಬಸವಣ್ಣಜ ಮಾಡಿದಾರ, ಇವರು ಮೂವತ್ತೈದು ವರ್ಷ ಮಾಡಿದಾರ, ಅದರಿಂದ ಅಪ್ಪನಗೌಡ ಮಾಡಿದಾರ. ಯಾರು ಒಬ್ಬರದ ರೈತರು ರೊಕ್ಕ ಮುಗಿಸಿದಾರೇನ್ರಿ? ಕಬ್ಬಿನ ರೊಕ್ಕ ಆಯ್ತು, ತೋಟಿದಾಯ್ತು, ಓಟಿ ಆಯ್ತು, ಯಾವ್ದಾರ ಒಬ್ಬರದ ಮುಗಿಸಿದಾರೆ ಇವ್ರು? ಅತ್ತ ಇವ್ರು ಏನ್ ಹೇಳ್ತಾರೆ? ಇವರಲ್ಲಿ ಏನು ನೈತಿಕ
ಅಂತಂದ್ರ ಇದೇ ನಿಪ್ಪಾಣಿಯವರು ಮಾಜಿ ಸಂಸದರು ಏನ್ ಹೇಳ್ತಾರಪ್ಪ ಅಂದ್ರ, ಈ ತಾಲೂಕ್ನಾಗಿಂದ ಸಂಘ ಸಂಸ್ಥಾ ರಿಪೇರಿ ಮಾಡಕ್ ಅವ್ರು ಬಂದಾರಂತ. ಏನ್ರಿ, ಸಂಘ ಸಂಘ ಸಂಸ್ಥೆಗಳು ರಿಪೇರಿ ಮಾಡಕ್, ಎಲೆಕ್ಟ್ರಿಕ್ ಸೊಸೈಟಿ ಏನ್ ಐತಲ್ಲ ಅದನ್ನ ರಿಪೇರಿ ಮಾಡಕ್ಕೆ ಇಲ್ಲಿ ಬಂದಾರ ಅಂತ ಹೇಳ್ತಾರೆ. ನಾ ಏನ್ ಇಷ್ಟ ಕೇಳಕ್ ಇಷ್ಟಪಡ್ತೇನಪ್ಪ ಅಂತಂದ್ರ, ರಿಪೇರಿ ಮಾಡಕ್ ಕೆಟ್ಟೈತಿ ಎಲ್ಲಿದು, ಎಲ್ಲಿ ಕೆಟ್ಟೈತಿ ಏನ್ರಿ ಹೇಳ್ಬೇಕಲ್ಲ. ಈಗ ಏನ್ ಫ್ಯಾಕ್ಟ್ಸ್ ಅಂಡ್ ಫಿಗರ್ಸ್ ಇಲ್ಲ, ಎಲ್ಲಾ ಫ್ಯಾಕ್ಟ್ಸ್ ಅಂಡ್ ಫಿಗರ್ಸ್ ನೋಡಿದ್ರ ಸಂಘ ಸಂಸ್ಥೆ ಏನ್ ಸಾಲ್ನಾಗ ಐತೋ, ಏನ್ ಆರ್ಥಿಕ ಸಂಕಷ್ಟ ಐತೋ, ಏನ್ ಏನ್ ಪ್ರಾಬ್ಲಮ್ ಇದ್ರಾಗ ಅರ್ಥ ಮಾಡ್ಬೇಕು. ಇದು ಏನ್ ಮಾಡಲ್ಲ ಏನಪ್ಪಾ ಅಂತಂದ್ರ, ಅವ್ರಿಗಂತೂ ಯಾವ ಸಂಘ ಸಂಸ್ಥೆ ಕಟ್ಟಿ ಗೊತ್ತಿಲ್ಲ, ಏನು ನಡೆಸೋ ಗೊತ್ತಿಲ್ಲ, ಉಳಿಸೋ ಗೊತ್ತಿಲ್ಲ. ಇದು ಒಂದು ಸಂಘ ಸಂಸ್ಥೆ ಐತಲ್ಲ, ಏನೋ ಚಲೋ ನಡೆದೈತಿ, ಬಹಳಷ್ಟು ಮಟ್ಟಿಗೆ ಇದ್ರಾಗ ರೊಕ್ಕ ಐತಿ ಸದ್ಯ. ಅದ್ರದ ಅದ ಕೆಟ್ಟ ಕಣ್ಣು ಏನಿಲ್ಲ, ಕೆಟ್ಟ ದೃಷ್ಟಿ ಸಂಘ ಸಂಸ್ಥೆ ಮೇಲೆ ಬಿದ್ದೈತಿ. ಇದನ್ನ ಖಾಲಿ ಮಾಡಕ್ ಅವ್ರು ಬರತ್ತಾರ ಅಷ್ಟೇ, ಮತ್ತೇನದು ಎರಡನೇ ಮಾತಿಲ್ಲ ಇದ್ರಾಗ. ಅದನ್ನ ನಾವೆಲ್ಲಾರು ಎಚ್ಚರಿಕೆ ಆಗ್ಬೇಕಾಗ್ತೈತಿ. ಈಗ ಈಗ ಬಂದಾರ ಮೊನ್ನೆ D C C bank election ಏನಪ್ಪಾ ಅಂತಂದ್ರ, ಅದೇನೋ ಇದ್ರದ್ದು ಏನೋ ಡೆಲಿಗೇಷನ್ ಫಾರ್ಮ್ ಕೊಡುವಾಗ ನಾಲ್ಕೈದು ಕಡೆ ನೀವು ನೋಡಿರ್ಬೇಕು. ಈಗ ಸದ್ಯ ನಮ್ಮ ಭಾಗದಾಗ ಅಂದ್ರೆ ಇಲ್ಲೇ ಹತ್ತಿರದಲ್ಲಿ ಎಲ್ಲಿ ಹಿಟ್ಟಿ ಗ್ರಾಮನಾಗ ಸುದಕ್ಕೆ ಏನೋ ಹಿಂಗ ಅತ್ತ ಮಾಡ ಹದಿನೈದು ಹದಿನಾರು ಗಾಡಿಗಳು ತಗೊಂಡ್ ಬಂದಿದ್ರು ಅವ್ರು. ಫೋನ್ ಬಂತು ನನ್ಕಿಂತ ಮೊದಲು ರಮೇಶ್ ಕಾಕರ್ ಅಲ್ಲೇ ಹೋಗಿದ್ರು, ನಾನು ಸ್ವಲ್ಪ ಹೋದೆ. ಹೋಗುದಕ್ಕ ಅವ್ರು ಓಡೋಗ್ಬಿಟ್ಟಿದ್ರು, ನಿಲ್ಲಾಕ್ ಸುದಕ್ ಹೋಗ್ಲಿಲ್ಲ. ಬಹುಶಃ ರಮೇಶ್ ಕಾಕರ್ ಬರೋದ್ರ ಗೊತ್ತಾಗಿರ್ಬೇಕು ಅವ್ರಿಗೆ, ಅದಕ್ಕೆ ಮೊದಲ ಜಾಗ ಖಾಲಿ ಮಾಡಿದ್ರು ಅವ್ರು.
ಬಾರದವರು ಅವ್ರಿಗೆ ಸಂಘ ಸಂಸ್ಥೆಗಳು ಕಟ್ಟಿ ಗೊತ್ತಿಲ್ಲ. ಇವತ್ತು Nipani Harsiddhanath sugar factory, Nipani Harsiddhanath sugar factory ಹನ್ನೊಂದು ನೂರು ಕೋಟಿ ರೂಪಾಯಿ ಸಾಲ, ಹನ್ನೊಂದು ನೂರು ಕೋಟಿ ರೂಪಾಯಿ ಸಾಲ ಐತಿ. ಅದು ಎಷ್ಟು ಸಾಲ, ಅದು ಎಷ್ಟು ಲಾಸ್ ಆಗ್ತೈತಿ, ಅಷ್ಟು ಬೀರೇಶ್ ಅವ್ರ ಪ್ರಾಫಿಟ್ ಆಗ್ತೈತಿ. ಅಲ್ಲಿ ಕೆಟ್ಟಿದ ಇಲ್ಲಿ ಜಮಾ ಮಾಡ್ತಾರೆ.
ಅಂದ್ರೆ ಒಂದೇ ವಿಷಯದಾಗ ತಿಳಿಸಿ ಹೇಳಿನ. ಈಗ ಅದನ್ನ ಹರ್ಷಿದ್ನಾಥ್ ಶುಗರ್ ಫ್ಯಾಕ್ಟ್ರಿದಾಗ ಲಾಸ್ ಮಾಡೋದ, ಇಲ್ಲಿ ತಂದು ಜಮಾ ಮಾಡಿದನ್ನ ಬೀರೇಶ್ವರ್ ಪ್ರಾಫಿಟ್ ಮಾಡೋದು ಮಾಡಿದಂತ ಆರೋಪ. ಕೋರ್ಟ್ನವ್ರು ಎಫ್ ಐ ಆರ್ ಮಾಡಿದಾರ. ಇವತ್ತು ಚೇರ್ಮನ್ರು ವೈಸ್ ಚೇರ್ಮನ್ರು ಸಿಕ್ಕಾಪಟ್ಟೆ ಒದರಾಡತ್ತಾರ, ನಮ್ಮ ಗಮನಕ್ಕಿಲ್ಲ, ಸಕ್ಕರೆ ಎಲ್ಲಿ ಹೋದ್ರಿ, ಯಾವಾಗ ಹೋದ್ರಿ, ಏನ್ ಹೋದ್ರಿ, ನಮ್ಗೆ ಏನೂ ಗಮನಕ್ಕಿಲ್ಲ. ಪಾಪ ಸಾಮಾನ್ಯ ಜನನು ಚಲೋ ಜನ. ಶುಗರ್ ಫ್ಯಾಕ್ಟ್ರಿ ಗೋಕಾಕ್ ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿಯನ್ನ ನುಂಗಿ ನೀರು ಕುಡಿದ್ರು. ಇವತ್ತು ಎಲ್ಲಿ ಬೇಕಾದ್ರೆ ದಡ್ಡಿ ಭಾಗದಾಗ ಒಂದು ಐದಾರು ನೂರು ಎಕರೆ ಜಮೀನು ಬರ್ಸ್ಕೊಂಡರು. ನರಸಿಂಗ್ಪುರ ಊರಾಗ ಒಂದು ಮೂರಾರು ನೂರು ಎಕರೆ ಜಮೀನು ಬರ್ಸ್ಕೊಂಡರು. ಸುತಗಟ್ಟಿ ಘಾಟ ಸುತಗಟ್ಟಿ ಗುಡದಾಗ ಒಂದು ಮೂರು ಸಾವಿರ ಎಕರೆ ತಗೊಂಡರು. ಇವತ್ತು ದಿವಸ ಅಲ್ಲಿ ಯಾವ ಸಿಮೆಂಟ್ ಸಿಮೆಂಟ್ ಫ್ಯಾಕ್ಟ್ರಿ ಯಾವ್ದಾರ ಸಿಮೆಂಟ್ ಫ್ಯಾಕ್ಟ್ರಿ ಐತಿ, ದಾಲ್ಮಿಯಾ ಶುಗರ್ ಸಿಮೆಂಟ್ ಫ್ಯಾಕ್ಟ್ರಿ. ಅಲ್ಲಿಯೂ ದಿನಕ್ಕೆ ಇಷ್ಟು ಲಂಚ, ದಿನಕ್ಕೆ ಇಟ್ಟು ಕೊಡ್ಬೇಕಿಲ್ಲ ಅಂತ ಸ್ಟ್ರೈಕ್ ಮಾಡ್ತೀವಿ. ಅಂದ್ರ ಇವತ್ತು ನಮ್ಮ ತಾಲೂಕಿನ ನಾವು ಎಂ ಎಸ್ ಐ ತೆಗಿಯಾಕ ನಾವು ಎಲ್ಲರೂ ನಾವು ತೆಗಿಯಂಗಿಲ್ಲ, ನಾವು ಜಾಯಿಸ್ ಒದ್ದಾದ್ರೂ ತೆಗ್ಸೋದನ್ನ. ಆ ತಾಲೂಕಿನಾಗ ಮಂದಿ ಸಾಯಬಾರ ಸುಳ್ಳು ಮಕ್ಕಳು ಕರೆ ನಮ್ಮ ಇವು ನಡಿಬೇಕು. ಏನು ನಮ್ಮ ಎಂ ಎಸ್ ಐಗಳು ನಡಿಬೇಕು, ನಮಗ್ ದಂಧೆ ನಡಿಬೇಕು, ನಮಗ್ ಹತ್ತ ಬರಬೇಕು ಅನ್ನುವಂಥ ಮಟ್ಟಿನಲ್ಲಿ ಇವತ್ತು ದಿವಸ ಅವ್ರ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಕಡೆಗೆ ಅದಕ್ಕಿಂತ ಮುಂದೆ ಹೋಗಿ ಈಗೇನು ಡ್ರಗ್ಸ್ ಅಂತ ಬಂದೈತಿ, ಅವೇನು ಗುಳಿಗೆ ಪಿಳಿಗೆ ಬಂದವ ಕಾಣ, ಅವನು ಸಿಕ್ಕಾಪಟ್ಟೆ ಮಾರ್ತಾವ. ಇವತ್ತು ಬಹುಶಃ ಬೆಳಗಾವಿ ಜಿಲ್ಲೆಯಲ್ಲಿ ಡ್ರಗ್ಸ್ ನಲ್ಲಿ ಮೊದಲನೇ ಕೇಂದ್ರ ಯಾವ ಕೇಂದ್ರ ಸ್ಥಾನ ಯಾವ್ದಾದ್ರು ಅದು ಗೋಕಾಕ್ ತಾಲೂಕ ಮೂಡಲಗಿ ತಾಲೂಕ. ಗೋಕಾಕ್ ತಾಲೂಕು ಮೂಡಲಗಿ ತಾಲೂಕ, ಹುಕ್ಕೇರಿ ತಾಲೂಕಿನಲ್ಲಿ ನಾನು ಜವಾಬ್ದಾರಿ ನಾನು ಎಲ್ಲೂ ಇಲ್ಲ. ಈ ಆರೋಗ್ಯದ ಹಳ್ಳಿಗಳ ಬಗ್ಗೆ ಕಾಳಜಿ ಇಲ್ಲ, ಹಳ್ಳಿಯ ಜನರ ಬಗ್ಗೆ ಕಾಳಜಿ ಇಲ್ಲ, ಹಳ್ಳಿಯ ಹಿರಿಯರ ಬಗ್ಗೆ ಕಾಳಜಿ ಇಲ್ಲ, ಹುಡುಗರ ಬಗ್ಗೆ ಕಾಳಜಿ ಇಲ್ಲ, ಯಾರ್ದು ಕಾಳಜಿ ಇಲ್ಲ. ನಮಗ್ ಸಂಜೆ ಮುಂದೆ ಯಾವರೇ ಹೆಣ ಹೋದ್ರು ಅಷ್ಟೇ, ಹೆಣ ಹೋದ್ರು ಅಷ್ಟೇ, ನಮ್ಗೆ ಹಣ ಬಂದ್ರೆ ಸಾಕನ್ನುವಂತ ಜನ ಇವತ್ತು ದಿವಸ ಈ ಒಂದು ಹಂತಕ್ಕೆ ಬಂದಿಟ್ಟಿದ್ದಾರೆ.